ಒಂದು ಆ್ಯಕ್ಟರ್ ಆಗೋದೇ ಒಂದು ದೊಡ್ಡ ಟಫ್ ಟಾಸ್ಕ್ ಅಲ್ವಾ?
ಅದು ನಿಜ.
ಇವಾಗ ನಮ್ಮ ಫ್ಯಾಮಿಲಿಗಳಲ್ಲಿ ಕೂಡ ಯಾರೂ ಆ್ಯಕ್ಟರ್ ಆಗಿಲ್ಲ.
ಹ್ಮ್. ಹ್ಮ್.
They always ಯಾರ ಕೆಳಗೋ ಕೆಲಸ ಮಾಡಿಕೊಂಡು ಆ ಥರನೇ ಬೆಳೆದಿರೋರು.
ಹ್ಮ್.
ಅವ್ರ ಪ್ರಕಾರ ಕೆಲಸ ಅಂತಂದರೆ ಬೆಳಗ್ಗೆ ಹೋಗಬೇಕು, ಸಂಜೆ ಬರಬೇಕು, ಮಂಡೇ ಟು ಫ್ರೈಡೇ ಇಲ್ಲ ಮಂಡೇ ಟು ಸ್ಯಾಟರ್ಡೇ, ತಿಂಗಳ ಪೂರ್ತಿ ಇರುತ್ತೆ ಅಂತ ಅವ್ರದ್ದಿತ್ತು.
ಹ್ಮ್. ಹ್ಮ್.
ನನ್ನ ಬ್ಯಾಕ್ಗ್ರೌಂಡು ಹಾಗೆ. ಇವಾಗ ನನ್ನ ತಮ್ಮ ಡಾಕ್ಟರ್, ಆರ್ಥೋಪೆಡಿಕಾಗಿ ಕೆಲಸ ಮಾಡ್ತಿದ್ದಾನೆ.
ಹ್ಮ್. ಹ್ಮ್.
ಆ್ಯಂಡ್ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. ಸೊ ನನ್ನ ಫ್ಯಾಮಿಲೀಲಿ ಹೇಗಿತ್ತು ಅಂದರೆ, ನೀನು ಇಂಜಿನಿಯರಿಂಗ್ ಮುಗಿಸ್ದೆ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ.
ಹ್ಮ್. ಹ್ಮ್.
ಬಟ್ ಆ ಸಿಚುವೇಶನ್ ಹೇಗಿತ್ತು ಅಂದರೆ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ.
ಹ್ಮ್.
ನಾನು ಎಲ್ಲೋ ಒಂದು ಕಡೆ ಎಷ್ಟೇ ಎಫರ್ಟ್ಸ್ ಹಾಕಿ ಎಷ್ಟೇ ಕಷ್ಟಪಟ್ಟರು ಅಲ್ಲಿ I was not being in the top.
ಹ್ಮ್.
ನಾನು ತುಂಬ ಓದ್ತಾ ಇದ್ದೆ. ಅಂದರೆ ಓದ್ತಿದ್ದೆ ಅಂದರೆ ಕಷ್ಟಪಟ್ಟು 2-3 ಸಲ ಬರೆದು ಏನೇನೋ ಡಯಾಗ್ರಾಮ್ಸ್ ಟ್ರೈ ಮಾಡಿ ಏನೇನೇನೋ ಮಾಡಿ ಮಾಡ್ತಾಯಿದ್ದೆ. ಬಟ್ ಎಷ್ಟೇ ಮಾಡಿದ್ರು ಆ್ಯಾವ್ರೇಜಾಗಿ ಉಳ್ಕೋತಾ ಇದ್ದೆ.
ಹ್ಮ್.
ಆವಾಗ ಅನಿಸ್ತು ನನಗೆ ಏನು ಇಷ್ಟ ಲೈಫಲ್ಲಿ ಮಾಡೋಕ್ಕೆ ಅಂತ. Then I realised I want to be an actor ಅಂತ ಅರ್ಥ ಆಯಿತು. ಆಮೇಲೆ ಮನೆಗೆ ಹೋಗಿ ಹೇಳಿದಾಗ it was all like, joke ಮಾಡ್ತಿದ್ಯಾ ನೀನು, ಅದು ಹೆಂಗೆ ಆಗ್ಬಿಡ್ತೀಯ, ಈಗ ಬರೋರೆಲ್ಲ ಬಂದು ಅಡ್ವೈಸ್ ಮಾಡೋರು, ಯಾರ್ಯಾರು ನಂಗೆ ಅವ್ರಿಗೆ ಗೊತ್ತಿರಲ್ಲ, ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ಅಡ್ವೈಸ್ ಮಾಡೋರು, ಅದು ಮಾಡ್ತೀಯಾ, ಅದು ಹೆಂಗಾಗುತ್ತೆ ಆ್ಯಕ್ಟಿಂಗ್, ಅದ್ರಲ್ಲಿ ನಿಂಗೆ ಅವೆಲ್ಲ ಗೊತ್ತಿಲ್ಲ, ಕಲರ್ಫುಲ್ ಲೈಫ್ ಅವೆಲ್ಲ.
ಹ್ಮ್. ಹ್ಮ್.
ನನಗೆ ಏನು ಅನ್ಸೋದು ಅಂದರೆ, ನೀನೊಂದು ಎಕ್ಸ್ಪೀರಿಯನ್ಸ್ ಮಾಡಿದರೆ ಹೇಳು, ನೀನು ಎಕ್ಸ್ಪೀರಿಯನ್ಸೇ ಮಾಡಿಲ್ಲ, ಅದು ಹೇಗೆ ಹೇಳ್ತೀಯ, ಅದು ಅದು ಸರಿ ಇಲ್ಲ, ತಪ್ಪಿದೆ ಅಂತೆಲ್ಲ.
ಹ್ಮ್. ಹೌದೌದು.
ಸೊ ಫಸ್ಟ್ ಆಫ್ ಆಲ್ ಮನೇಲಿ ಕನ್ವಿನ್ಸ್ ಮಾಡೋದೇ ಒಂದು ಟಾಸ್ಕ್ ಆಗಿತ್ತು.